ಬೆಟ್ಟದ ದೇವೆರು ಸ್ವಾಮಿ ಬೈದೆರು.
ಎಲ್ಲರಿಗೂ ನಮಸ್ಕಾರ. ನಾನು ಪ್ರದೀಪ್ ಕುಕ್ಕುಡೆ. ನಾವಿಂದು ಶ್ರೀ ಕ್ಷೇತ್ರ Pakkibettu Kalyanpura ಇಲ್ಲಿಗೆ ಬಂದಿದ್ದೇವೆ. ಒಂದು ವಿಶೇಷವಾದ ವಿಜ್ಞಾಪನೆಯೊಂದಿಗೆ ಇಂದು ನಾನು ನಿಮ್ಮ ಮುಂದಿದ್ದೇನೆ. ಶ್ರೀ ಕ್ಷೇತ್ರ Pakkibettu Kalyanpura ತಮಗೆಲ್ಲ ತಿಳಿದಿರುವಂತೆ ಕೋಟಿ ಚೆನ್ನರು ಹಾಗೂ ಪಂಜುರ್ಲಿ ಒಟ್ಟಾಗಿ ನೆಲೆ ನಿಂತ ಒಂದು ಕಾರಣಿಕವಾದ ಕ್ಷೇತ್ರವಾಗಿದೆ. ಇಲ್ಲಿ ಕೋಟಿ ಚೆನ್ನಯರು ಬಂದು ನೆಲೆ ನಿಂತ ಒಂದು ಪರಿಯೇ ಬಹಳ ವಿಸ್ಮಯವಾದದ್ದು. ತುಳುನಾಡಿನ 66 ಮೂಲಗರಡಿಗಳಲ್ಲಿ ಒಂದಾದ ಈ ಪವಿತ್ರವಾದ ಕ್ಷೇತ್ರವು ಅಂದರೆ ಕೋಟಿ ಚೆನ್ನಯರು ಕಾಯಿ ಬಿಟ್ಟು ಮಾಯ ಸೇರಿ ಮತ್ತೆ ತಮ್ಮ ಮಹಿಮೆಯನ್ನು ಮೆರೆಯುತ್ತಾ ಉಡುಪಿ ಸಮೀಪದ ಸಂತೆಕಟ್ಟೆಯ ವೀರಭದ್ರ ದೇವಸ್ಥಾನದ ಬಳಿ ಬರುತ್ತಾರೆ. ಅಲ್ಲಿ ಬಾಯರಿ ಕಾಯಿ ತಂದು ಅಶ್ವತ್ಥ ಕಟ್ಟದ ಬಳಿ ಕುಳಿತುಕೊಳ್ತಾರೆ. ಆಗ ಪಂಜುರ್ಲಿ ದೇವಿಯು ಮಾನವ ರೂಪದಲ್ಲಿ ಬಂದು ಅವರಿಗೆ ಒಂದು ಬೊಂಡವನ್ನು ಕೊಡುತ್ತೆ. ಬೊಂಡವನ್ನು ಕೆತ್ತಿದ ಸಂದರ್ಭದಲ್ಲಿ ಕೆತ್ತಿದ ಬೊಂಡ ಕೆತ್ತೆಯು ಹಕ್ಕಿ ರೂಪದಲ್ಲಿ ಹಾರಿಕೊಂಡು ಇಲ್ಲಿ ಬರುತ್ತೆ. ಅದನ್ನು ಅರಸಿಕೊಂಡು ಬಂದಂಥ ಕೋಟಿ ಚೆನ್ನಯರು ಅವರಿಗೆ ಪಂಜುರ್ಲಿ ತನ್ನ ನಿಜ ರೂಪವನ್ನು ತೋರಿಸಿ, ನಿಮ್ಮನ್ನು ಇಲ್ಲಿ ಕರೆಸಿಕೊಂಡು ನಾನೇ, ಹಾಗಾಗಿ ನನ್ನ ಜೊತೆ ನೀವು ನೆಲೆಬೇಕೆಂದು ವಿಜ್ಞಾಪನೆ ಮಾಡಿಕೊಡುತ್ತೆ. ಅವರ ವಿಜ್ಞಾಪನೆಗೆ ಸಂತೋಷ ಒಪ್ಪಿಕೊಂಡ ಕೋಟಿ ಚೆನ್ನಯರು ಈ ಕ್ಷೇತ್ರದಲ್ಲಿ ನೆಲೆ ನಿಂತು ಇಲ್ಲಿ ಭಕ್ತರ ಅಭಿಷ್ಟವನ್ನು ಪೂರೈಸುವಂಥ ಒಂದು ಕಾರಣ ಕ್ಷೇತ್ರವಾಗಿ ಇದು ಮಾರ್ಪಾಟಾಗಿದೆ. 1962 ಹಾಗೂ 1995ರಲ್ಲಿ ಅಲ್ಪ ಪ್ರಮಾಣದ ಅಭಿವೃದ್ಧಿಯೊಂದಿಗೆ ಈ ಗರಡಿ ಜೀರ್ಣೋದ್ಧಾರಗೊಂಡಿದೆ. ತದನಂತರ 2008ರಲ್ಲಿ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವಗೊಂಡಿದೆ. ಆದರೆ ಪ್ರಸ್ತುತ ಈ ಗರಡಿಯು ಈಗ ಶಿಥಿಲಾವಸ್ಥೆಯಲ್ಲಿ ಇರುವುದರಿಂದ ಮತ್ತೆ ಈ ಗರಡಿಯು ಜೀರ್ಣೋದ್ಧಾರದ ಹೊಸ್ತಿಲಿನಲ್ಲಿದೆ. ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಗರಡಿಯು ಶಿಲಾಮಯವಾಗಿ ರೂಪುಗೊಳ್ಳಲಿದೆ. ಈ ವಿಶೇಷ ಸಂದರ್ಭದಲ್ಲಿ ಈ ಜೀರ್ಣೋದ್ಧಾರ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು ನಮಗೆ ಒದಗಿ ಬಂದಿರುವ ಸೌಭಾಗ್ಯ ಸರಿ. ಈ ಪವಿತ್ರವಾದ ಕಾರ್ಯದಲ್ಲಿ ತಾವೆಲ್ಲರೂ ತನು ಮನ ಧನ ಸಹಾಯವನ್ನು ಮಾಡಬೇಕೆಂದು ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು, ಆಡಳಿತ ಮುಖ್ಯಸ್ಥರು, ಕುರ್ತುಮಾಗಣ ಗುರಿಕಾರರು, 10 ಸದಸ್ಯರು, ಅರ್ಚಕರು ಪರವಾಗಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ಗರಡಿಯ ಜೀರ್ಣೋದ್ಧಾರ ಕಾರ್ಯಕ್ಕೆ ಧನ ಸಹಾಯ ಮಾಡಲು ಇಚ್ಛಿಸುವ ಭಕ್ತಾದಿಗಳು ಪರದೆ ಮೇಲೆ ಕಾಣಿಸಿಕೊಳ್ಳುವಂಥ ಬ್ಯಾಂಕ್ ಅಕೌಂಟ್ ನಂಬರ್ ಹಾಗೂ QR code ಮೂಲಕ ಧನ ಸಹಾಯವನ್ನು ಪಾವತಿಸಬಹುದಾಗಿದೆ. ತಮ್ಮಲ್ಲಿ ಕಳಕಳಿ ವಿನಂತಿ ಏನೆಂದರೆ, ಈ ಪವಿತ್ರವಾದ ಜೀರ್ಣೋದ್ಧಾರ ಕಾರ್ಯಕ್ಕೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಧನ ಸಹಾಯವನ್ನು ಮಾಡಿ ಶ್ರೀ ದೇವರ ಕೃಪಾಕಟಾಕ್ಷ ಪಾತ್ರರಾಗಬೇಕಾಗಿ ಮತ್ತೊಮ್ಮೆ ನಾನು ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.